ಈ ಪ್ರತಿಭಟನೆಯಲ್ಲಿ ವೇದಿಕೆಯ ಸಂಚಾಲಕರಾದ ಎಸ್ ಜಿ ಜೈನ್ ಹಾಗೂ ಅಖಿಲ ಭಾರತ ಬ್ಯಾಂಕ್ ನಿವೃತ್ತರ ಒಕ್ಕೂಟದ ಜಂಟಿ ಪ್ರಧಾನ ಕಾರ್ಯದರ್ಶಿ ಕೆ ವಿಶ್ವನಾಥ್ ನಾಯಕ್ ಹಾಗೂ ARBEA ಪ್ರಧಾನ ಕಾರ್ಯದರ್ಶಿ ಸಿಎನ್ ಪ್ರಸಾದ್ ಹಾಗೂ UFBU ವೇದಿಕೆಯ ಸಂಚಾಲಕರಾದ ಶ್ರೀಯುತ ಗಿರಿರಾಜ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಪ್ರತಿಭಟನಾ ವಿಚಾರವಾಗಿ ಗಣ್ಯರು ಸುದ್ದಿಗಾರರೊಂದಿಗೆ ಮಾತನಾಡಿ, ಬ್ಯಾಂಕಿನ ಅಭಿವೃದ್ಧಿಗೆ ನಮ್ಮ ನಿವೃತ್ತರ ನೌಕರರ ಪಾತ್ರ ಅಪಾರ. ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
ಗೆ ಮೂವತ್ತೈದು ವರ್ಷದಿಂದ ಪೆನ್ಷನ್ ಅಪ್ಡೇಷನ್ ಆಗಿಲ್ಲ. ಈ ಅಪ್ಡೇಷನ್ ಸೆಂಟ್ರಲ್ ಗೌರ್ಮೆಂಟ್ ರಿಟೈರೀಸ್ ಆಗ್ತಾ ಇದೆ, ಸ್ಟೇಟ್ ಗೌರ್ಮೆಂಟ್ ರಿಟೈರೀಸ್ ಆಗ್ತಾ ಇದೆ, ರಿಸರ್ವ್ ಬ್ಯಾಂಕಿನವರಿಗೆ ಆಗಿದೆ. ಬ್ಯಾಂಕ್ ಪೆನ್ಷನರ್ಸ್ಗೆ, ಬ್ಯಾಂಕ್ ರಿಟೈರೀಸ್ಗೆ ಮಾತ್ರ ಆಗಿಲ್ಲ. ಇದರ ವಿರುದ್ಧವಾಗಿ ನಾವು ಅಖಿಲ ಭಾರತ ಮಟ್ಟದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಇದು ನಮ್ಮ ದೇಶದಲ್ಲಿ ಈಗ ನಡೀತಿರುವ ಇಪ್ಪತ್ತೊಂದನೇ ಪ್ರತಿಭಟನಾ ಕಾರ್ಯಕ್ರಮ. ನಮ್ಮ ಪೆನ್ಷನ್ ಅಪ್ಡೇಷನ್ ಆಗಬೇಕು, ನಮ್ಮ ನಿವೃತ್ತರಿಗೆ ವೈದ್ಯಕೀಯ ಸೌಲಭ್ಯಗಳನ್ನು ಒಳ್ಳೆಯ ರೀತಿಯಲ್ಲಿ ಕೊಡಬೇಕು, ನಮ್ಮ ಸಮಸ್ಯೆಗಳ ಬಗ್ಗೆ ನಮ್ಮ ಹತ್ರ ನೇರ ನೇರವಾಗಿ I B ಅವರು ಮಾತಾಡ್ಬೇಕಂತೇಳಿ ಆಗ್ರಹಿಸ್ತಾ ನಾವಿಲ್ಲಿ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದರೊಂದಿಗೆ ನಮ್ಮ ಪ್ರೈವೇಟ್ ಬ್ಯಾಂಕ್ನವರಿಗೆ ಎಕ್ಸ್ಗ್ರೇಷಿಯಾ ಪೇಮೆಂಟ್ ಕೊಟ್ಟಿಲ್ಲ. ಬ್ಯಾಂಕಿನಿಂದ ಬ್ಯಾಂಕಿಗೆ ಪ್ರತಿ ಒಂದು ಡಿಸ್ಕ್ರಿಮಿನೇಷನ್ ಇದೆ, ತಾರತಮ್ಯ ಇದೆ, ಮಲ್ತಾಯಿ ಧೋರಣೆ ಇದೆ. ಈ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನು ಕೂಡ ಈ I B ಅವರು ಮತ್ತೆ ಬ್ಯಾಂಕ್ ಮ್ಯಾನೇಜ್ಮೆಂಟ್ ಅವರು ಜಾರಿಗೆ ತರ್ತಾ ಇಲ್ಲ. ಅದನ್ನ ಜಾರಿಗೆ ತರಬೇಕು, ಈ ತಾರತಮ್ಯದ ನೀತಿ ಹೋಗ್ಬೇಕು, ವೈದ್ಯಕೀಯ ಸೌಲಭ್ಯ ಕೊಡಬೇಕು, ಪೆನ್ಷನ್ ಅಪ್ಡೇಷನ್ ಆಗ್ಬೇಕು ಅಂತೇಳಿ ಕೇಳ್ತಾ ಈ ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಸುಮಾರು ಮೂರುವರೆ ಸಾವಿರ ನಿವೃತ್ತರಲ್ಲಿ ಇದ್ದೇವೆ ಇವತ್ತು. ಈ ನಮ್ಮ ಶಬ್ದ, ನಮ್ಮ ಈ ಅಳಲು, ನಮ್ಮ ಈ ದುಃಖ, ನಮ್ಮ ಪ್ರತಿಭಟನೆ, ನಮ್ಮ ರೋಷ, ನಮ್ಮ ಆವೇಶ ಇದು I B ಅವರಿಗೆ ಕೇಳಿ, ಗೌರ್ಮೆಂಟ್ ಕೇಳಿ ಅಂತೇಳಿ ನಾವು ಬಯಸ್ತೇವೆ.
ಸರ್, ಇಂಗ್ಲಿಷ್ ಅಲ್ಲಿ ಒಂದ್ಸಲ ಹೇಳಿ.
ಇವ್ರು ಇವ್ರು
ನನ್ನ ಹೆಸರು ವಿಶ್ವನಾಥ್ ನಾಯಕ್. ನಾನು A I B R F Karnataka ರಾಜ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ.
ಡೆಲ್ಲಿ ಆಯ್ತು, ಜೈಪುರ್ ಆಯ್ತು, ಲಕ್ನೋ ಆಯ್ತು, ಚೆನ್ನೈ ಆಯ್ತು, ಕೇರಳದಲ್ಲಾಯ್ತು. ಹೀಗೆ ಮಾಡಿಕೊಂಡು ಇದು ಇಪ್ಪತ್ತೊಂದನೇ ರಾಷ್ಟ್ರ ಮಟ್ಟದ ಒಂದು ಧರಣ ಮತ್ತು ಪ್ರತಿಭಟನಾ ಕಾರ್ಯಕ್ರಮವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಬಹಳ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನಲ್ಲಿ ಹೆಚ್ಚು ಕಮ್ಮಿ ಮೂರ್ ಮೂರುವರೆ ಸಾವಿರ ಜನ ಸೇರಿದ್ದಾರೆ. ಒಂದು. ಎರಡನೇದು, ಬೆಂಗಳೂರಿನಲ್ಲಿ ಆಗಕ್ಕಿಂತ ಮುಂಚೆನೆ ನಾವು ಎರಡು ದೊಡ್ಡ ಬೃಹತ್ ಈ ಮತ ಪ್ರದರ್ಶನ ಮತ್ತು ಧರಣ ಮಾಡಿದ್ದು. ಒಂದು ಬಿಜಾಪುರ್ನಲ್ಲಿ, ಇನ್ನೊಂದು ಹುಬ್ಬಳ್ಳಿ ಧಾರವಾಡದಲ್ಲಿ. ಅಲ್ಲೂ ಕೂಡ ಸಾಕಷ್ಟು ಜನ ಸೇರಿದ್ದು, ಬಹಳ ಮ್ಯಾಸಿವ್ ಆಗಿ ನಾವು ಡೆಮಾನ್ಸ್ಟ್ರೇಷನ್ ಮಾಡಿದ್ದೀವಿ. ಈಗ ನಮಗೆ ನಮ್ಮ ಬೇಡಿಕೆಗಳು ಏನು ಅಂತ ಹೇಳಿ ನಿಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ನಾವು ಬೇಡಿಕೆ ಈಡೇರತನ ನಮ್ಮ ಹೋರಾಟವನ್ನ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ಬೇಡಿಕೆಗಳು ಖಂಡಿತವಾಗಿ ಈಡೇರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಆಶ್ವಾಸನೆ ಇದೆ. ನನ್ನ ಹೆಸರು ದೇವದಾಸ್ ರಾವ್.
ಬೇಡಿಕೆ ಏನು ಸರ್? ಬೇಡಿಕೆ ಏನು ಸರ್? ಬೇಡಿಕೆ ಏನಾದ್ರು ಇಂಪಾರ್ಟೆಂಟ್ ಅಂತ ಎರಡು ಮೂರು ಹೇಳಿ sir.
Devadas Rao, A I B R F Karnataka state ಕಮಿಟಿದು ರಾಜ್ಯಾಧ್ಯಕ್ಷ. ನಮ್ಮ ಬೇಡಿಕೆ ಏನಪ್ಪ ಅಂತಂದ್ರೆ, ಒಂದು ಪೆನ್ಷನ್ ಅಪ್ಡೇಷನ್ ಆಗಬೇಕು, ಒಂದು ಒಂದು ಬಹಳ ಮುಖ್ಯವಾದಂಥ ಡಿಮಾಂಡು. ಎರಡನೇದು, ಎಕ್ಸ್ಗ್ರೇಷಿಯಾ ಎಲ್ಲ ಸಾರ್ವಜನಿಕ ಕ್ಷೇತ್ರದಲ್ಲಿರುವಂಥ ಬ್ಯಾಂಕಿಗೆ ಕೊಟ್ಟಿದ್ದಾರೆ, ಖಾಸಗಿ ಕ್ಷೇತ್ರದಲ್ಲಿರುವಂಥ ಬ್ಯಾಂಕಿಗೆ ಕೊಟ್ಟಿಲ್ಲ. ಆ ಎಕ್ಸ್ಗ್ರೇಷಿಯಾ ಎಲ್ರಿಗೂ ಕೊಡಬೇಕು. ಅದರಲ್ಲೂ ಮುಖ್ಯವಾಗಿ ಖಾಸಗಿ ಕ್ಷೇತ್ರದಲ್ಲಿರುವಂಥ ಅವರಿಗೆ ಬ್ಯಾಂಕ್ಗೆ ಕೊಡಬೇಕು ಅಂತೇಳಿ ಅದು ಕೇಳಿ.
Improvement of medical insurance.
ಆಮೇಲೆ ಆಮೇಲೆ ಮೆಡಿಕಲ್ ಇನ್ಶೂರೆನ್ಸ್. ಮೆಡಿಕಲ್ ಇನ್ಶೂರೆನ್ಸ್ಗೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಪ್ರೀಮಿಯಂ ಇಸ್ಕೊತಾ ಇದ್ದಾರೆ. ನಮ್ಮ ಕೈನಲ್ಲಿ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಬ್ಯಾಂಕ್ನವರು ಹೇಳಿದ್ದಾರೆ, ಆ ಇನ್ಶೂರೆನ್ಸ್ ಏನಿದೆ ಅದು ಹೊರೆಯನ್ನ ನೀವೇ ಎತ್ಕೋಬೇಕು ಅಂತ ಹೇಳಿ.
Fighting for the demand of updation of pension. For the past over three decades, we have been fighting. It's really unfortunate that neither the government of India nor the I B A is listening to the retirees. Our request is that they need to re- listen to our legitimate demand and they should resolve it as early as possible, not only of the pr- public sector banks, but also of the private sector banks. Thank you.
Madam, this is the central issue. You are uh, protesting in the state. In state, whom you are going to give the memorandum?
In fact, uh, we have already given our uh, request to the governor three, two years back. Uh, he had also assured us that uh, he will be personally taking it up with the central government. Uh, but till date, nothing has happened. Even today, we will be giving it to the uh, concerned people here in uh, Bangalore.
Not accepted. Next, what is the, your planning, madam, future planning?
In, ca- in case we do not, our uh, uh, demands are not met, we will be going on relay hunger strike at Delhi.
Bank retiree, uh, they are affiliate to U F B R O. I am also a General Secretary of All India Bank Retiree Federation, which is the largest retiree organization uh, of banking industry. Our membership is more than three lakh.
And uh, we have been agitating for updation of pension. It is our core demand. And this is here in Bangalore. This is our twenty-first agitational program, and today attendance is overwhelming. Earlier we have done a dharna program at twenty center, centers uh, beginning from September two thousand twenty-four. The core demand is updation of pension. Those who retired twenty years early, they are getting very less pension, which is not sufficient even for meeting medical expenses, their day-to-day needs, and they are in a very difficult, uh, they are in a very tight financial situation. So we are committed to fight, and our this agitational program will further escalate. It will go up, and if required, we will sit on the relay hunger strike at uh, Rajghat in Delhi.